ಹಾಯ್, ನಮಸ್ಕಾರ ಎಲ್ರಿಗೂ Chiguru YouTube ಚಾನಲ್ಗೆ ಸ್ವಾಗತ.
I love you.
ತುಂಬ ದಿನ ಆದಮೇಲೆ ನಾನು ಇವತ್ತೊಂದು ವ್ಲಾಗ್ನ ಮಾಡ್ತಾಯಿದ್ದೀವಿ. ಇವತ್ತು ಸಂಡೇ ಆಗಿದ್ದರಿಂದ ನಾವು ಬ್ಯಾಂಗ್ಳೂರಿಂದ ಊರಿಗೆ ಬಂದಿದ್ವಿ. ಪ್ರತಿ ವೀಕೆಂಡ್ ನಾವು ಊರಲ್ಲೇ ಇರ್ತೀವಿ, ತೋಟದ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತ. ನಾವು ಇವತ್ತು ನಿಮಗೆ ನಮ್ಮ ಇನ್ನೊಂದು ತೋಟಕ್ಕೆ ಕರ್ಕೊಂಡು ಹೋಗಿದ್ವಿ. ನೋಡಿ, ನನ್ನ ಹಸ್ಬೆಂಡ್ ಎಲ್ಲ ನೀಟಾಗಿ ಅಡಿಕೆ ಗಿಡದ ಬುಡದಲ್ಲಿ ಬೆಳೆದಿರೋಂಥ ಗಿಡಗಳನ್ನೆಲ್ಲ ಕೊಚ್ಚಿ ಕ್ಲೀನ್ ಮಾಡ್ತಾಯಿದ್ದಾರೆ. ಯಾಕಂದರೆ ಇವಾಗ ನಮ್ಮೂರಲ್ಲಿ ಮಳೆ ಕಡಿಮೆ ಆಗಿದೆ, ಹಾಗಾಗಿ ತೋಟನೆಲ್ಲ ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡಿಸ್ಬೇಕು. ಹಾಗಾಗಿ ಎಲ್ಲನ ಕ್ಲೀನ್ ಮಾಡ್ತಾಯಿದ್ರು. ಒಂದ್ಸರಿ ಎಲ್ಲ ನಾವು ಗ್ರಾಸ್ ಕಟರಲ್ಲೆಲ್ಲ ಕ್ಲೀನ್ ಮಾಡಿಸಿದ್ವಿ, ಆದರೆ ಬದ ಎಲ್ಲ ತುಂಬಾ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು, ಹಾಗಾಗಿ ಎಲ್ಲನ ನೀಟ್ ಮಾಡ್ತಾಯಿದ್ರು. ಈ ತೋಟದಲ್ಲಿ ನಮ್ಮದು ಅಡಿಕೆ ಮತ್ತು ತೆಂಗು ಎರಡೂ ಮಿಕ್ಸ್ ಆಗಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ತೆಂಗಿನಕಾಯಿ ಬಿಟ್ಟಿದೆ ಅಂತ. ಇಲ್ಲೆಲ್ಲ ತೆಂಗಿನಕಾಯಿ ಬಿಡೋದೇ ಕಡಿಮೆ ಆಗೋಗಿತ್ತು, ಇವಾಗ ಎಲ್ಲ ನೀಟಾಗಿ ತೆಂಗಿನಕಾಯಿ ಎಲ್ಲ ಬಿಡೋದಕ್ಕೆ ಶುರುವಾಗೋಗಿದೆ. ನೋಡಿ, ಇದು ನಮ್ಮದು ನಾಲ್ಕು ವರ್ಷದ ಅಡಿಕೆ ಗಿಡ, ಫಸ್ಟ್ನೇ ವರ್ಷದ ಅಡಿಕೆಕಾಯಿ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಫುಲ್ಲು ತುಂಬ ಕಾಯಿ ಹಿಡ್ದಿದೆ. ಇದು ನೋಡಿದಾಗ ನಮಗಂತೂ ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಳ್ನೀರು ಕುಡಿಯೋಣ ಅಂತ ನಾನು ಹಸ್ಬೆಂಡ್ಗೆ ಹೇಳಿದೆ. ಹಾಗಾಗಿ ಯಾವ ಮರದಲ್ಲಿ ಎಳ್ನೀರಿದೆ ಅಂತ ಹುಡ್ಕೊಂಡು ಹೋಗ್ತಾಯಿದ್ದೀವಿ. ನಮಗೆ ಈ ಮರದಲ್ಲಿ ಎಳ್ನೀರು ಸಿಕ್ಕುತ್ತೆ ಅಂತ ಅಂತ ಅಂದರು. ಆದರೆ ನಾವು ಎಳ್ನೀರನ್ನ ಕೀಳಲಿಕ್ಕೆ ಯಾವುದೇ ಅಂತ ರೋಟಿ ಏನೋ ತಗೊಂಡು ಹೋಗಿರಲಿಲ್ಲ. ಹಾಗಾಗಿ ನನ್ನ ಯಜಮಾನ್ರದವರು ಇಲ್ಲೇ ಸೊಗೆ ಗರಿ ಗರಿನಲ್ಲೇ ಮಾಡೋಣ ಅಂತ ಹೇಳಿ ಎಡೆ ಮೊಟ್ಟೆ ತಗೊಂಡು ಎಲ್ಲ ಕ್ಲೀನ್ ಮಾಡಿ ನೋಡಿ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಈ ರೀತಿ ಗರಿನೆಲ್ಲ ನೀ ಗರಿನೆಲ್ಲ ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದರಲ್ಲೇ ಎಳ್ನೀರನ್ನ ಕೀಳಲಿಕ್ಕೆ ರೆಡಿ ಮಾಡ್ತಾಯಿದ್ರು. ನಾವು ಇಲ್ಲಿಗೆಲ್ಲ ಬಂದಾಗ ಇದೇ ರೀತಿಯಾಗಿ ಮಾಡಿಕೊಂಡು ಎಳ್ನೀರನ್ನ ಕೀಳೋದು. ನೋಡಿ, ನನ್ನ ಮಗನಿಗೆ ಸೊಳ್ಳೆ ಕಚ್ತಾ ಇದೆ ಅಂತೆ, ಸೊಳ್ಳೆ ಎಲ್ಲ ಕಚ್ತಿದೆ ಅಂತ ಹೇಳ್ತಾ ಇದ್ದಾನೆ. ಮನೆಗೆ ಹೋಗೋಣ ಅಂತ ಅಲ್ಲಿ ಹಠ ಮಾಡ್ತಾಯಿದ್ದ. ನೋಡಿ ನೀಟಾಗಿ ಆ ಥರ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಮನೆಯಿಂದನೇ ನಾವು ಏನು ರೋಟಿ ತರಬೇಕು ಅಂತ ಏನಿಲ್ಲ. ಅವರಿಗೆ ಫಾರ್ಮಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಹಾಗಾಗಿ ನಾವು ಪ್ರತಿ ವೀಕೆಂಡ್ ಊರಿಗೆ ಬರ್ತೀವಿ. ನಿಮಗೂ ಏನಾದರೂ ಈ ಥರ ತೋಟಕ್ಕೆ ಹೋದಾಗ ನೀವು ರೋಟಿ ತಗೊಂಡೋಗಿಲ್ಲ, ಎಳ್ನೀರನ್ನ ಕೀಳಬೇಕು ಅಂತಂದರೆ ಮರ ಚಿಕ್ಕದಿದ್ದರೆ ನೀವು ಈ ರೀತಿಯಾಗಿ ಟ್ರೈ ಮಾಡ್ಬೋದು. ಒಂದು ಸರಿ ನೋಡ್ಕೊಳ್ಳಿ. ಈ ಐಡಿಯಾ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಒಂದು ಸೈಡು ದೊಡ್ಡದಿರುತ್ತಲ್ಲ, ಆ ಸೈಡಲ್ಲಿ ಈ ರೀತಿ ನೀಟಾಗಿ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಗುಡ್ಲನ್ನ ಅದಕ್ಕೆ ಸಿಗಿಸ್ಕೊತಾ ಇದ್ದಾರೆ. ನಮ್ಮಮ್ಮನೂ ಸಹ ನಮ್ಮ ಜೊತೆ ತೋಟಕ್ಕೆ ಬಂದಿದ್ದರು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಮಗೆ ಇವಾಗ ಎಳ್ನೀರನ್ನ ಕೀಳಲಿಕ್ಕೆ ರೋಟಿ ರೆಡಿ ಆಯಿತು. ಇದರಲ್ಲಿ ನಾವು ಮೂರು ಎಳ್ನೀರನ್ನ ಕಿತ್ಕೊಂಡ್ವಿ. ನಮಗೊಂದು, ನನ್ನ ಹಸ್ಬೆಂಡ್ಗೊಂದು, ನಮ್ಮ ಅಮ್ಮನಿಗೊಂದು, ಎಲ್ರಿಗೂ ಒಂದೊಂದು ಅಂತ ಹೇಳಿ ಮೂರು ಎಳ್ನೀರನ್ನ ಕೀಳ್ತಾ ಇದ್ದಾರೆ ನೋಡಿ. ನೋಡಿ ಎಷ್ಟು ಈಸಿಯಾಗಿ ಕೀಳ್ಬೋದು. ಮರ ಹತ್ತಬೇಕಂತ ಇಲ್ಲ, ಏನಿಲ್ಲ, ತುಂಬಾ ಈಸಿಯಾಗಿ ಇದನ್ನು ಕಿತ್ಕೋಬೋದು. ಎಳ್ನೀರನ್ನಾದಮೇಲೆ ನೋಡಿ ಎಲ್ಲ ಕೊಚ್ಕೊಡ್ತಾ ಇದ್ದಾರೆ. ನಾವು ಬೆಂಗಳೂರಲ್ಲಿ ಒಂದು ಎಳ್ನೀರಿಗೆ ನೂರು ರೂಪಾಯಿ, ಎಪ್ಪತ್ತು ರೂಪಾಯಿ ಎಲ್ಲ ಹೇಳ್ತಾರೆ. ನಮ್ಮೂರಿಗೆ ಬಂದಾಗ ನಾವೇ ವೀಕೆಂಡ್ಸಲ್ಲಿ ಎರಡು ಎಳ್ನೀರನ್ನ ಕುಡಿದು ಹೋಗ್ತೀವಿ. ಅಲ್ಲಿ ದುಡ್ಡು ಕೊಟ್ಟು ಕುಡಿಯೋಕ್ಕೆ ನಮಗಂತೂ ಅಪ್ಪ ಇಷ್ಟೊಂದು ದುಡ್ಡು ಎಳ್ಳಿಗೆ ಎಳ್ನೀರಿಗೆ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ನಾವು ವೀಕೆಂಡ್ ಊರಿಗೆ ಬಂದಾಗ ಎಳ್ನೀರನ್ನ ಕುಡಿದು ಹೋಗ್ತೀವಿ. ನೋಡಿ ಎಷ್ಟೊಂದು ನೀರಿತ್ತು, ತುಂಬಾ ಚೆನ್ನಾಗಿತ್ತು, ಸ್ವೀಟಾಗಿತ್ತು ಎಳನೀರು. ನನಗೊಂದು ಕೊಟ್ಟರು, ಅವರು ಒಂದು ಕೊಚ್ಕೊಂಡು ಕುಡಿತಾ ಇದ್ದಾರೆ. ನಮ್ಮ ಅಮ್ಮಂಗೊಂದು ಕೊಟ್ಟರು, ಈಗ ಅವರು ಕುಡಿತಾ ಇದ್ದಾರೆ. ನೋಡಿ ಪೆಪ್ಸಿ ಥರನೇ, ಕೊಕೊ ಕೋಲಾ, ಪೆಪ್ಸಿ ಆ ಥರ ಎಲ್ಲ ಯಾವ ರೀತಿ ಪ್ರೆಷರ್ ಇರುತ್ತೋ ಎಳನೀರಲ್ಲೂ ಅದೇ ರೀತಿ ಪ್ರೆಷರ್ ಇರುತ್ತೆ. ಅವರು ಫುಲ್ ಎಂಜಾಯ್ ಮಾಡ್ತಾರೆ ಈ ಥರದ್ದೆಲ್ಲ ಮಾಡಲಿಕ್ಕೆ. ಎಳ್ನೀರು ತುಂಬಾ ಟೇಸ್ಟಿಯಾಗಿದೆ ಅಂತ ಹೇಳಿದ್ರು. ಎಳ್ನೀರನ್ನೆಲ್ಲ ಕುಡಿದು ನಾವು ಮನೆ ಕಡೆ ಹೊರಡೋಕ್ಕೆ ರೆಡಿ ಆದ್ವಿ. ನನ್ನ ಮಗನಿಗೆ ಏನೋ ಗೊತ್ತಿಲ್ಲ, ಇವತ್ತು ನನ್ನ ಮೇಲೆ ಫುಲ್ ಲವ್ ಆಗಿಬಿಟ್ಟಿತ್ತು.
ನೋಡ್ಕೊಂಡು ಹೇಳು.
I love you mummy ಅಂತ ಹೇಳ್ತಾನೆ ಇದ್ದ. ಇದು ಇವತ್ತಿನ ವ್ಲಾಗ್ ಆಗಿತ್ತು. Thank you for watching. Please do subscribe. Bye bye.